ಅಲ್ಪ ಬಹಳ ಅಲ್ಪ ಸಾಧನೆ ಬಹಳ ಅಲ್ಪ ಸಾಧಿಸಬೇಕಾಗಿರೋದು ಸಾಗರದಷ್ಟು ಅಂತ ಹೇಳ್ತಾರೆ ನೋಡಿ ಹಾಗೆ ಹಣದನ್ನೆಲ್ಲ ಅವಲೋಕಿಸ್ತಾ ಬಂದಾಗ ಒಂದು ತೃಪ್ತಿ ಅನ್ನುವಂಥದ್ದು ಇವತ್ತರೆಗೂ ನೀವು ರಾಜ್ಕುಮಾರ್ ಸಿಕ್ಕಿಲ್ಲ ಹಗಲು ರಾತ್ರಿ ಅದನ್ನೇ ಯೋಚನೆ ಮಾಡ್ತಾ ಇದ್ದಾನೆ ಹ್ಮ್ ಇನ್ನೂ ಸ್ವಲ್ಪ ಒಳಗಡೆ ನುಗ್ಗಬೇಕಲ್ಲ ಇನ್ನು ಸ್ವಲ್ಪ ಒಳಕ ಒಳಹೊಕ್ಕು ನೋಡಬೇಕಲ್ಲ ಪಾತ್ರೆಗಳನ್ನ ಚೆನ್ನಾಗಿ ಮಾಡಬೇಕಲ್ಲ ಚೆನ್ನಾಗಿ ಪಾಟ್ ಮಾಡ್ಬೇಕಲ್ಲ ನಾನು ಚೆನ್ನಾಗಿ ಪಾಟ್ ಮಾಡ್ಬೇಕಲ್ಲ ಅನ್ನೋ ಒಂದು ಉಚ್ಚಿ ಬಿಟ್ಟರೆ ಬೇರೆ ಇನ್ನೇನು ನನಗಿಲ್ಲ ಅಷ್ಟರಲ್ಲಿ ಮನುಷ್ಯನಿಗೆ ಬರತಾ ಮನುಷ್ಯನಿಗೆ ಬರತಕ್ಕಂಥ ಕೆಲವಾರ ತಾಪತ್ರೆಗಳು ದೈಹಿಕವಾಗಿ ಮಾನಸಿಕವಾಗಿ ಈ ಇದೆಲ್ಲ ಬಂದು ಈ ಮಂಡಿ ನೋವು ಅಂತ ಅದಂತಿರಂತೆ ಇವೆಲ್ಲ ಯಾತ್ರಿಂದ ಬಂತು ನೀವೆಲ್ಲ ಪಾಪ ಬಹಳ ಕಷ್ಟಪಟ್ಟು ಬಿಟ್ಟಿದ್ರಿ ಬೇಕಾದಷ್ಟು ಫೈಟು ಗೀಟು ಅದು ಇದೆಲ್ಲ ಮಾಡಿಬಿಟ್ಟು ಇದೆಲ್ಲ ಮಾಡ್ತಾರೆ ಹಾಳೆ ನೋವುಗಳಿರಬಹುದು ಅಂತ ಹೇಳಿ ಇದ್ರೂ ಏನೋ ಅದ್ರ ನಾನಿಲ್ಲ ಅಂತ ಹೇಳಲ್ಲ ಆದ್ರೆ ಅದೇ ನಾನು ಹೇಳ್ಕೊಳ್ಳೋದಿಲ್ಲ ಅದನ್ನ ಹೌದು ಇದನ್ನ ನೋಡಿ ಹೀಗಾಗೋಯ್ತು ಹೀಗಾಗೋಯ್ತು ಅಂತ ಹೇಗೆ ಭಗವಂತ ಇಲ್ಲಿವರೆಗೆ ನಮ್ಮನ್ನ ಈ ರೀತಿ ನಡೆಸಿಕೊಂಡು ಮಾರ್ಗದರ್ಶನ ಮಾಡುದು ನಾವು ಅದೇ ಭಗವಂತ ಇದನ್ನು ಕೊಟ್ಟಿದ್ದಾನೆ ಯಾಕೆ ತಗೋಬಾರ್ದು ಇಲ್ಲಿವರೆಗೆ ಎಷ್ಟು ಸುಖನ ನಾನು ಅನುಭವಿಸಿದೀನೋ ಹಾಗೆ ಈ ದೈಹಿಕವಾಗಿ ಬರ್ತಕ್ಕಂಥ ಸುಖಾನು ಅದನ್ನ ಹಾಗೇನೆ ತಗೋಬೇಕು ಹೊರತು ಅದನ್ನ ಬೇರೆ ರೀತಿ ಆಗೋದಿಲ್ಲ ಏನ್ ಕರ್ಮ ಮಾಡಿದ್ದಕ್ಕೆ ಯಾರು ಅನ್ಯಾಯ ಮಾಡಬೇಕು ನನಗೆ ಇದಾರೆ ಎಲ್ಲ ಬರಬೇಕಾಗಿತ್ತು ಅನ್ನೋದು ಏನು ಏನೋ ಮಾಡಿರ್ಬೋದಪ್ಪ ಯಾರಿಗೂ ಗೊತ್ತು ಒಂದು ಸ್ವಲ್ಪ ತಿರುಗಿ ನೋಡ್ಕೋ ನಿನ್ನ ನೀನು ನೋಡ್ಕೊಂಡ್ಬಿಟ್ರೆ ಬಹಳ ಒಳ್ಳೇದು ಅದಕ್ಕೆ ಯಾವಾಗಲೂ ನಮ್ಮಲ್ಲಿ ನಾವು ಆಗಬೇಕು ಅಂತಂತ ಹೇಳ್ತಾರೆ ದೊಡ್ಡವರುಗಳು ನನ್ನಲ್ಲಿ ನಾನಾದಾಗ ನನ್ನ ತಪ್ಪು ನೆಪುಗಳು ಹಾಗೂ ಒಳ್ಳೆತನದ ಗುರುತುಗಳು ನಮಗೆ ಸಿಕ್ಕಿದಾಗ ನಾವು ಯಾವ ರೀತಿ ನಡ್ಕೊಂಡು ಹೋಗಬಹುದು ಆದ್ರಿಂದ ನನಗೆ ಇಷ್ಟು ದೈಹಿಕವಾಗಿ ಇಷ್ಟು ತೊಂದರೆಗಳಿದ್ರು ಕೂಡ ಅದನ್ನ ನಾನು ಮನಸ್ಸು ತಗೋತಾ ಇಲ್ಲ ಬರ್ತಾ ಇಲ್ಲ ಇಲ್ಲಿವರೆಗೆ ಹೇಗೆ ಆನಂದವಾಗಿ ಇದನ್ನೆಲ್ಲ ನೀವು ಕೊಟ್ಟಂತಹ ಪ್ರೋತ್ಸಾಹ ಈ ಕೀರ್ತಿ ಇವುಗಳೆಲ್ಲ ಅನುಭವಿಸ್ತಾ ಬಂದಿದ್ದಾನ ಹಾಗೆ ಇಲ್ಲಿರ್ತಕ್ಕಂತಹ ವ್ಯಾಧಿ ಆ ನೋವನ್ನು ಕೂಡ ಹಾಗೆ ಅನುಭವಿಸೋದಕ್ಕೆ ನನಗೆ ಬಹಳ ಆನಂದ ಆಗುತ್ತೆ ಯಾಕಂದ್ರೆ ಅದನ್ನೆಲ್ಲ ಕಲಿಸ್ಕೊಟ್ಟವ್ರು ನೀವೇ ನಾನೆಲ್ಲ ಓದವನೆಲ್ಲ ಬರೆದವನಲ್ಲ ಅಂತ ಆಗಲೇ ಹೇಳ್ಕೊಟ್ಟಿದೀನಿ ಹಾಗೆ ಇವತ್ತು ವರ್ಷದ ಕನ್ನಡಿಗ ಇದನ್ನು ಹೈದರಾಬಾದ್ನಿಂದ ನಮ್ಮ ರಾಮೋಜಿ ರಾಯರು ಇಲ್ಲಿವರೆಗೆ ಬಂದು ಈ ಒಂದು ಪಾರಿತೋಷಿಕವನ್ನು ನನಗೆ ಕೊಟ್ಟು ಅವರು ಚಿತ್ರೋದ್ಯಮದಲ್ಲಿ ಚಿತ್ರಗಳನ್ನ ತೆಗೆಯೋದ್ರ ಮೂಲಕ ಈ ಥರ ಪ್ರೋತ್ಸಾಹನ ಕೊಟ್ಟು ಒಳ್ಳೊಳ್ಳೆ ಕಲಾವಿದರುಗಳು ಕೂಡ ಅವರಿಂದ ಹೊರಗೆ ಬರೋದಕ್ಕೆ ಅವಕಾಶ ಆಗಿದೆ ಅಂತ ಅಂತ ಮಹನೀಯರು ಇವತ್ತಿನ ದಿವಸ ಇಲ್ಲಿ ದಯಮಾಡಿಸಿ ನಮಗೆ ಈ ಪಾರಿತೋಷಕನ ಕೊಟ್ಟು ನಮ್ಮನ್ನು ಅಭಿನಂದಿಸೋದ್ರ ಜೊತೆಯಲ್ಲಿ ಆಶೀರ್ವಾದ ಮಾಡಿ ಕೂಡ ಮಾಡಿದ್ದಾರೆ ಅಂತ ನಾನು ಅನ್ಕೋತೀನಿ ಎಲ್ಲ ಮಹನೀಯರುಗಳು ಇವತ್ತಿಲ್ಲಿ ಬಂದಿದ್ದೀರಿ ತಾವೆಲ್ಲ ಇದನ್ನೆಲ್ಲ ಅವಲೋಕಿಸಿದಿರಿ ನಾನು ಸುಮಾರು ಇನ್ನೂರು ಚಿತ್ರಗಳವರೆಗೂ ಅಭಿನಯ ಮಾಡಿದ್ದೀನಿ ಯಾವ ಚಿತ್ರ ನನಗೆ ಮೆಚ್ಚಿಯಾಗಿದೆ ಯಾವ ಚಿತ್ರದಲ್ಲಿ ನಾನು ಚೆನ್ನಾಗಿ ಅಭಿನಯಿಸಿದ್ದೀನಿ ಅನ್ನೋಂಥದ್ದು ಮಾತ್ರ ನನಗೆ ಇನ್ನೂ ಸಿಕ್ಕಿಲ್ಲ ಒಂದೇ ಸಿಕ್ಕಿಲ್ಲ ಅಂತ ಹೇಳಿದ್ರೆ ತಪ್ಪಾಗುತ್ತೆ ಒಂದೇ ಒಂದು ಚಿತ್ರ ಮಂತ್ರಾಲಯ ಮಹಾತ್ಮೆ ಅದನ್ನ ಮಾತ್ರ ಕೆಲವಾರ ಅಭಿಮಾನಿಗಳಿಗೆ ನಾನು ಹೇಳಿದೀನಿ ನೋಡಿ ಆ ಚಿತ್ರ ನೋಡಿ ಆ ಚಿತ್ರ ನೋಡಿ ಅಂತ ಬಾಕಿ ಯಾವ ಚಿತ್ರನು ನೋಡಿ ಅಂತ ಹೇಳಿ ಯಾರಿಗೂ ಹೇಳಿಲ್ಲ ನಾನೇ ನೋಡಿಲ್ಲ ನನ್ನ ಚಿತ್ರಗಳನ್ನ ನಾನೇ ನೋಡೋದಕ್ಕಾಗಲಿಲ್ಲ ಇವಾಗ ಈವಾಗ ನೋಡ್ತಾ ಇದ್ದೀನಿ ಟಿವಿನಲ್ಲೆಲ್ಲ ಬರುತ್ತಲ್ಲ ಚಿತ್ರಗಳು ಈವಾಗ ಒಂದು ಒಂದು ಸ್ವಲ್ಪ ಹೊತ್ತು ನೋಡ್ಬಿಟ್ಟು ಅದು ನಾಚಿಕೆ ಆಗ್ಬಿಟ್ಟು ನೋಡ ನಿಲ್ಲಿಸೇ ಬಿಡ್ತೀನಿ ನಾನು ಯಾಕಂದ್ರೆ ಮಾಡಿರೋ ಕರ್ತವ್ಯದಲ್ಲಿ ಲೋಪಗಳೇ ಹೆಚ್ಚಾಗಿ ಕಾಣ್ತಾ ಇದ್ದವು ಹೊರತು ಉತ್ತಮವಾದ ಉತ್ತಮವಾದಂತಹ ಅದು ಕಾಣೋದು ಬಹಳ ಕಷ್ಟವಾಗಿ ಕಾಣುತ್ತೆ ಆದ್ರಿಂದ ಇದನ್ನ ತಮ್ಮಗಳಲ್ಲಿ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬಾ ಹೆಮ್ಮೆ ಅನ್ಸುತ್ತೆ ಯಾವ ಈ ತರ ಬೇರೆ ನನ್ನ ಬಗ್ಗೆ ನಾನು ಹೊಗಳಿಕೊಳ್ಳೋದಾಗ್ಲಿ ಮತ್ತೊಂದಾಗಲಿ ಇದು ನನಗೆ ಬರೋದಿಲ್ಲ ಯಾತ ಬರೋದಿಲ್ಲ ನಮ್ಮಅಪ್ಪ ಹೇಳ್ಕೊಟ್ಟಿದ್ದು ನನಗೆ ಹಾಗೆ ನಮ್ಮಪ್ಪ ಹೇಳ್ಕೊಟ್ಟಿದ್ದು ಇದು ನನಗೆ ಅವರು ಹೇಳಿದ್ದೇನೆ ಇವತ್ತೇನೇನು ನಡೀತಾ ಇದೆಯೋ ಇದೆಲ್ಲ ನಮ್ಮ ತಂದೆ ನಮ್ಮ ತಾಯಿಗಳ ಕನಸು ಆ ಕನಸು ಇವತ್ತೆಲ್ಲ ನನಸಾಗಿದೆ ಆ ನನಸನ್ನ ತಾವೆಲ್ಲ ನೋಡೋಕೋ ನೋಡೋದಕ್ಕೋಸ್ಕರ ಇವತ್ತೆಲ್ಲ ಇಲ್ಲಿ ಬಂದು ನೆರೆದಿರಿ ಬಹಳ ಆನಂದ ನನಗೆ ತುಂಬಾ ಸಂತೋಷ ನಾನು ಇದನ್ನ ಈ ಸಂದರ್ಭನ ಯಾವತ್ತೂ ಮರೆಯೋದಿಲ್ಲ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳವರು ಹಾಗೂ ರಾಮೋಜಿರಾವ್ರವರು ಇನ್ನು ಇಲ್ಲಿ ನೆರೆದಿರ್ತಕ್ಕಂತಹ ಅನೇಕ ವಿದ್ಯಾವಂತರಿಗಳು ಹಿರಿಯರು ಎಲ್ರಿಗೂ ನನ್ನ ವಂದನೆಗಳನ್ನು ರಪ್ಸಿ ಮತ್ತೊಮ್ಮೆ ನಮ್ಮ ಅಭಿಮಾನಿ ದೇವರುಗಳಿಗೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ ಇದ್ದೀನಿ ಎಲ್ರಿಗೂ ನಮಸ್ಕಾರ ನಮಸ್ಕಾರ ಜೈ ಕರ್ನಾಟಕ ಮಾತೆ